లొకేటివ్ కేజు అండ్ కేజ్ అండ్ దోజు ఊ ఆర్ పెండింగ్ టుడే వి ఆర్ గోయింగ్ టుస్కస్ అబౌట్ దెమ్ లొకటి కేజ్ ఎందుకంట ఇట్ ఈస్ కాల్డ్ అట్ సప్తమి భక్తి ద సఫిక్స్ లొకేటివ్ మీన్సు ఇన్ సైడు అందే ఇంగ్లీష్ ప్రతి ఇరవై ಲೊಕೆಟಿವ್ ಅಂದರೆ ಒಳಗೆ ಹತ್ತು ಒಳಗಡೆ ಅಂತ ಆಗುತ್ತೆ ದ ವರ್ಡ್ ಲೊಕೆಟಿವ್ ಕಣವೆ ದ ಮೀನಿಂಗ್ ಆಫ್ ಲೊಕೇಶನ್ ಅಂದರೆ ಲೊಕೆಟಿವ್ ಅಂದರೆ ಹತ್ತ ಕಳಿ ಸ್ಥಳವನ್ನು ಹೇಳುತ್ತದೆ ಅಂತ ಹೇಳ್ಬೋದು ಇನ್ನು ಗ್ರಾಮರು ಲೊಕೆಟಿವ್ ಮೀನ್ಸ್ ಇನ್ನು ಆರ್ ಇನ್ ಸೈಡ್ ಐದು ಐ ಟೋಲ್ಡ್ ಆಲ್ರೆಡಿ ಡೇ ಫೋರ್ ಐ ಆಮು ಗೋಯಿಂಗ್ ಟು ಸಿ ಎಕ್ಸಾಂಪಲ್ಸ್ ವಿತ್ ಲೊಕಟಿವ್ ಕೇಸ್ ಅಮಿನ ಇಫು ಇವರು ಯೂನಿಗು ಇನ್ ಅಂಡ್ ವರ್ಡ್ ಇನ್ ಆ್ಯಂಡ್ ವರ್ಡು ಆರ್ ಇನ್ ಸೈಡ್ ಅಂಡ್ ವರ್ಡು ಇಟ್ ಇಸ್ ಬಿಲಾಂಗ್ಸ್ ಟು ಲಕೆಟಿವ್ ಕೇಸ್ ಇಟ್ ದ ಬಿಗಿನಿಂಗು ಐ ಹ್ಯಾವ್ ಇನ್ ಇಮ್ ಅಂದರೆ ಕಣದಲ್ಲಿ ಅವರ ನಿಂತಾಗುತ್ತೆ ನೆಕ್ಸ್ಟ್ ಇದು ಇನ್ ಸೈಡ್ ದ ಹೌಸ್ ಅಂದರೆ ಮನೆಯೊಳಗೆ ಅಂತ ಕಣದಲ್ಲಿ ಇಳಲಿಕ್ಕೆ ಬರುತ್ತೆ ನೆಕ್ಸ್ಟು ಎಕ್ಸಾಂಪಲು ಈಸು ಇನ್ ದ ಹೌಸ್ ಅಂದರೆ ಕಾಲದಲ್ಲಿ ಮನೆಯಲ್ಲಿ ಆಗುತ್ತೆ ಹಾಗೆಯೇ ಇನ್ ದ ವಿಲೇಜು ಅಂದ್ರೆ ಊರಲ್ಲಿ ಹೇಳ್ಬೋದು ಅಥವಾ ಗ್ರಾಮದಲ್ಲಿ ಅಂತ ಹೇಳೋಕ್ಕಾಗುತ್ತೆ ನೆಕ್ಸ್ಟು ಎಕ್ಸಾಂಪಲು ಈಜು ದ್ಯಾಟು ಎಣ್ಣ ಮೈ ಅಂದರೆ ನನ್ನಲ್ಲಿ ಆಗುತ್ತೆ ನೆಕ್ಸ್ಟ್ ಎಕ್ಸಾಂಪಲು ದ್ಯಾಟು ಈಜು ಇನ್ ದಮ್ ಅಂದರೆ ಅವರಲ್ಲಿ ಆಗುತ್ತೆ ಆ ಬಿಲು You are aware of, sorry, you are aboto about locative case. It means the word having a in, or inside, it is called as a locative case. Of course, these are the common examples so, to discuss about locative case. So, I am going to close this okay, locative case. Next case, I am going forward. నెక్స్ట్ వన్ టివ్ కేస్ దీన్స్ విభక్తలీ ఆఫ్ దెల్స్ ఇఫ్ ఓవెల్స్ విత్ వర్డ్స్ అజీము అందరి క ಒಕ್ಕೂ ಕೇಸು ಸ್ವರಗಳನ್ನು ಮಧಾರವಾಗಿ ಉದ್ಧಾರವಾಗಿ ಅಂದರೆ ಜೋರಾಗಿ ಹೇಳಬೇಕಾಗುತ್ತೆ ಅಂದರೆ ಕೆಟ್ಟಲ್ಲಿ ನಾವು ಅಂದ್ರೆ ಬರಬೇಕಾಗುತ್ತೆ ಓಲ್ಡ್ಸು ಅಂದರೆ ಸ್ವರಂತಾಗುತ್ತೆ ಕಲಿಸ್ಕೊಂಡು ಎಕ್ಸಾಂಪಲ್ಸು ಒಟ್ಟು ಕೇಸು ಐ ಹವ್ ಮೇಡಲ್ ಕಾಲಮ್ ಸಿ ದಮ್ ಇದ್ರ ಬಗ್ಗೆ ಐ ಸಿ ಓ ರಾಮ ಅಲ್ಲಿ ಓ ಆಗುತ್ತೆ ನೆಕ್ಸ್ಟ್ ಮಾಡಿದ ಓ ರಾಮ ಅಂದ್ರೆ ಕನ್ನಡದಲ್ಲಿ ಓ ರಾಮ ಆಗುತ್ತೆ ಓ ಆಗುತ್ತೆ ಅಂದ್ರೆ ಇಲ್ಲಿ ಹೋಗು ಓ ಎಲ್ ಓ ಇದ್ರೆ ಅದು ಕೆಟ್ಟ ಆಗುತ್ತೆ ಓ ರಾಮ ಓ ರಾಮ ನಂತರ ಓ ಸಿಸ್ಟರ್ ಅಂದ್ರೆ ಓ ಅಕ್ಕ ಅಂತ ಹೇಳಲಿಕ್ಕೆ ಬರುತ್ತೆ ಸಿಸ್ಟರ್ ಓದ್ರೆ ಓ ಅಕ್ಕ ತಿಂಗಿ ಅಂದ್ರೆ ಆಗುತ್ತೆ ಸಿಸ್ಟರ್ ಅಕ್ಕ ಅಲ್ತಿಗೆ ದೊರ್ತತೆ ತೆಂದಿಗೆ ಆಗುತ್ತೆ ಈ ಕ್ವಿಜೋ ಇಹವ ಟುಮಾರೋ ಇಂದ ಟು ಓ ಟೀಚರ್ ಮೀನ್ಸ್ ಓ ಉಗಳಂತ ಆಗುತ್ತೆ लास्ट एग्जांपल ಓ ಫರಕಟಿ ಕೇಸೋ ಇಜು ಓ ಬದರು ಅಂದ್ರೆ ಓ ಅನ್ನ ಅಂತ ಆಗುತ್ತೆ ಅಥವಾ ಓ ತಮ್ಮ ಅಂತ ಆಗುತ್ತೆ ಅಕಂದ್ರೆ ಯೂಸ್ಲಿ ಪದ ಅಲ್ಲಿ ಎಲ್ಲ ತಳ್ವಿ ಅವಳೆ ಅನ್ನ ಅಥವಾ ತಮ್ಮ ಅಂತ ಆಗುತ್ತೆ ಅದನ್ನ ನಾನು ಓ ಬದರೆ ఓ అన్న అనుబోదు ఓ తమ్మంతెంతి జీ ఈ నూ అంతి బై నెక్స్ట్ దట్ మీన్స్ బై సడే బిఆర్ కోవిడ్ల బూట్ ప్రణ త్రికోర్ణి ಪ್ರಮಾಣದಲ್ಲಿ ಪ್ರಕಾರಗಳನ್ನು ಮುಂದಿನ ಹದಿನಾರ ನೋಡೋಣ ತಿಳಿಯೋಣ ಜೊತೆ ಜೊತೆಗೆ ನಿಮ್ಮ ಒಂದು ಬೇಡಿಕೆ ನಿಮ್ಮಲ್ಲಿ ಒಂದು ಬೇಡಿಕೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೀವು ಸಬ್ಸ್ಕ್ರೈಬು ಮಾಡಿ ಏನಾಗ್ಬಿಡಿವೆ ಅದನ್ನು ಹೇಳ್ತಾ ನೋಡ್ಕೊಳ್ಳಿ ನಾನು ಒಂದು ಲೇಟು ಫ್ರೈಡೆ ಗೋಯ್ ಪ್ಲರ್ ಬುಧ इंपारटंटू वर्डसु इंग्ली कैन से पू बेनिंग एव्री डे अली विरोना अफकोर्स युआर गोविंद टूर लू बेनिंग टू अर्स ఐ మీన్ ఇవర్ ఒక లర్ను పోతుడేన్స్ ఫ్రైడే ఇవర్ లర్న్ దెమ్ సెటర్ డే ఇవర్ లర్న పోంగ్లీష్ బై స్కూల్ కిట్స్ ఆన్ సాటర్డే ఆఫ్పోర్ట్స్ అండ్ సండే డబుట్ కన్న వ్యాకరణ ఇన్ ద మోర్లింగ్ డ్రాబెక్స్ మీద ప్రోగ్రామ్లు బయోరింగు దే ఫోర్ ఐ రిక్వెస్ట్ ఇంటి సుఖ మెచారాలు ఆ స్పోర్ట్స్ ఐక్ స్పెఫ్ట్ యూట్యూబ్ వాట్స్ కంప్లైంట్ వీడియో టోలన్ ఈచ్ లెవెల్ యూనిటీ వితౌట్ ఎనీ కాంప్రోమైజ్ With these words, I am going to wind up for this Therefore, my last word is, thank you very much. Bye-bye. Take care.